Hi everyone, welcome to my channel. ತಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತವನ್ನು ಕೋರುತ್ತಾ, ಇವತ್ತಿನ ವಿಡಿಯೋದಲ್ಲಿ ವಿವಿಧ ಮೊರಾರ್ಜಿ ವಸತಿ ಶಾಲೆಗಳ ಪ್ರವೇಶ ಪರೀಕ್ಷೆ ಹಾಗೂ ಇಲ್ಲಿ ಆದರ್ಶ ವಿದ್ಯಾಲಯ, ನವೋದಯ ಆಗಿರ್ಬೋದು ಹಾಗೂ ಇನ್ನಿತರ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಕೇಳಿರುವಂತಹ ಇಲ್ಲಿ ಲೇಖನ ಚಿಹ್ನೆಗಳ ಮೇಲಿನ ಪ್ರಶ್ನೆಗಳನ್ನು ತಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇನ್ನು ತಾವುಗಳು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇರೋರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿರಂತ ತಿಳಿಸುತ್ತಾ, ಓಕೆ, ಇಲ್ಲಿ ನೋಡ್ಬೋದು, ನಾನು, ನನ್ನ ಸ್ನೇಹಿತ ಮತ್ತು ನನ್ನ ತಂದೆ ಪ್ರವಾಸಕ್ಕೆ ಹೋಗುತ್ತೇವೆ. ಈ ವಾಕ್ಯದಲ್ಲಿ ಬಳಸಬೇಕಾದ ಲೇಖನ ಚಿಹ್ನೆಯನ್ನು ಗುರುತಿಸಿ. ಇಲ್ಲಿ ನಾಲ್ಕು ಆಪ್ಷನ್ಸ್ಗಳು: ಎ ಪೂರ್ಣವಿರಾಮ, ಬಿ ಅಲ್ಪವಿರಾಮ, ಸಿ ಭಾವಸೂಚಕ, ಡಿ ಪ್ರಶ್ನಾರ್ಥಕ ಅಂತಿದೆ. ಇಲ್ಲಿ ನೋಡ್ಬೋದು, ಇಲ್ಲಿ ಪ್ರಶ್ನಾರ್ಥಕ ವಾಕ್ಯ ಬರುವುದಿಲ್ಲ. ಅದೇ ರೀತಿಯಾಗಿ ಪೂರ್ಣವಿರಾಮ ಈಗಾಗಲೇ ಬಂದಿರುತ್ತೆ. ಇನ್ನು ಉಳಿದಿರುವುದು ಯಾವುದು ಅಂದರೆ ಭಾವಸೂಚಕ ಮತ್ತು ಅಲ್ಪವಿರಾಮ. ಇಲ್ಲಿ ಭಾವಸೂಚಕ ಇರುವಂತಹ ಯಾವುದೇ ಒಂದು ಚಿಹ್ನೆ ಬರುವಂತಹ ಒಂದು ವಾಕ್ಯ ಇದು ಆಗಿರುವುದಿಲ್ಲ. ಇಲ್ಲಿ ನೋಡ್ಬೋದು, ನಾನು ಆದಮೇಲೆ ಒಂದು ಇಲ್ಲಿ ಅಲ್ಪವಿರಾಮ ಬರುತ್ತೆ. ನಾನು, ನನ್ನ ಸ್ನೇಹಿತ ಮತ್ತು ನನ್ನ ತಂದೆ ಪ್ರವಾಸಕ್ಕೆ ಹೋಗುತ್ತೇವೆ. ಹಾಗಾಗಿ ಇಲ್ಲಿ ಅಲ್ಪವಿರಾಮ ಆಗುತ್ತದೆ. ಇನ್ನು ಎರಡನೇ ಪ್ರಶ್ನೆ, ಆಹಾ ಎಂಥ ಸುಂದರವಾದ ಹೂವು, ಈ ವಾಕ್ಯದಲ್ಲಿ ಬಳಸಿರುವ ಲೇಖನ ಚಿಹ್ನೆ. ಇಲ್ಲಿ ನೋಡ್ಬೋದು, ಎ ಭಾವಸೂಚಕ, ಬಿ ಪ್ರಶ್ನಾರ್ಥಕ, ಸಿ ಅರ್ಧ ವಿರಾಮ, ಡಿ ಆವರಣ. ಇಲ್ಲಿ ನೋಡ್ಬೋದು, ಮೇಲೆ ಕೊಟ್ಟಿರುವಂತಹ ಚಿಹ್ನೆ ಇದೆಯಲ್ಲ, ಇದು ಆಹಾ ಎನ್ನುವಂಥ ಒಂದು ಪದದ ನಂತರ ಬಂದಿರುವಂತಹ ಒಂದು ಚಿಹ್ನೆ. ಇದು ಎಲ್ಲವೂ ಕೂಡ ಯಾವ ಚಿಹ್ನೆ ಅಂತ ಕೇಳಿದರೆ, ಇಲ್ಲಿ ಪ್ರಶ್ನಾರ್ಥಕ ಚಿಹ್ನೆ ಆಗಿರುವುದಿಲ್ಲ, ಆವರಣ ಚಿಹ್ನೆ ಅಲ್ಲ ಹಾಗೂ ಅರ್ಧ ವಿರಾಮ ಅಲ್ಲ. ಆನ್ಸರ್ ಯಾವುದು ಅಂದರೆ ಎ ಆಪ್ಷನ್ ಇದೆಯಲ್ಲ, ಭಾವಸೂಚಕ ಚಿಹ್ನೆಯನ್ನು ಬಳಸಲಾಗಿದೆ. ನೆಕ್ಸ್ಟ್ ಪ್ರಶ್ನೆ, ಇದು ಯಾವ ಲೇಖನ ಚಿಹ್ನೆ? ಇಲ್ಲಿದೆಯಲ್ಲ, ಇದು ಯಾವ ಲೇಖನ ಚಿಹ್ನೆ? ಎ ಆವರಣ ಚಿಹ್ನೆ, ಬಿ ಉದ್ಧರಣ ಚಿಹ್ನೆ, ಸಿ ವಿವರಣೆ ಚಿಹ್ನೆ, ಡಿ ಅಲ್ಪ ವಿರಾಮ ಚಿಹ್ನೆ. ಇದು ಅಲ್ಪ ವಿರಾಮ ಆಗಿ ಅಥವಾ ವಿವರಣೆ ಚಿಹ್ನೆ, ಆವರಣ ಚಿಹ್ನೆ ಆಗಿರುವುದಿಲ್ಲ. ಇದೊಂದು ಉದ್ಧರಣ ಚಿಹ್ನೆ ಆಗಿರುತ್ತದೆ, ಬಿ ಆಪ್ಷನ್. ನಾಲ್ಕನೇ ಪ್ರಶ್ನೆ, ಇದು ಯಾವ ಚಿಹ್ನೆ? ಎ ಪೂರ್ಣ ವಿರಾಮ ಚಿಹ್ನೆ, ಬಿ ಅಲ್ಪ ವಿರಾಮ ಚಿಹ್ನೆ ಮತ್ತು ಸಿ ಆವರಣ ಚಿಹ್ನೆ ಹಾಗೂ ಡಿ ಭಾವಸೂಚಕ ಚಿಹ್ನೆ. ಇದು ನೋಡ್ಬೋದು, ಇದು ಒಂದು ಆವರಣ ಚಿಹ್ನೆ ಆಗಿರುತ್ತದೆ. ಸೊ ಇಲ್ಲಿ ಸಿ ಆಪ್ಷನ್ ಆನ್ಸರ್ ಆಗುತ್ತದೆ. ಇನ್ನು ಐದನೇ ಪ್ರಶ್ನೆ, ಭಾವಸೂಚಕ ಚಿಹ್ನೆಗೆ ಇರುವ ಇನ್ನೊಂದು ಹೆಸರೇನು? ಇಲ್ಲಿ ಆಪ್ಷನ್ಸ್ಗಳು ಎ ಅಲ್ಪವಿರಾಮ, ಬಿ ಅರ್ಧ ವಿರಾಮ, ಸಿ ಪ್ರಶ್ನಾರ್ಥಕ ಹಾಗೂ ಡಿ ಆಶ್ಚರ್ಯ ಸೂಚಕ ಚಿಹ್ನೆ. ಸೊ ಇಲ್ಲಿ ಆನ್ಸರ್ ಯಾವುದು ಅಂದರೆ ಡಿ ಆಪ್ಷನ್ ಇದೆ ನೋಡಿ, ಇಲ್ಲಿ ಭಾವಸೂಚಕ ಚಿಹ್ನೆ ಆಗುತ್ತದೆ. ಅಲ್ಪವಿರಾಮ ಬೇರೆ ಇದೆ, ಪ್ರಶ್ನಾರ್ಥಕ ಹಾಗೂ ಅರ್ಧ ವಿರಾಮ ಚಿಹ್ನೆಗಳಿಗೆ ಇವು ಆನ್ಸರ್ ಆಗುವುದಿಲ್ಲ. ಹಾಗಾಗಿ ಡೈರೆಕ್ಟ್ ಆನ್ಸರ್ ಯಾವುದು ಅಂತ ಹೇಳುವುದಾದರೆ ಇಲ್ಲಿ ಆಶ್ಚರ್ಯ ಸೂಚಕ ಚಿಹ್ನೆಗೆ ಭಾವಸೂಚಕ ಚಿಹ್ನೆ ಅಂತಲೂ ಕೂಡ ಕರೆಯುತ್ತಾರೆ. ಇವು ಲೇಖನ ಚಿಹ್ನೆಗಳ ಮೇಲೆ ವಿವಿಧ ಮೊರಾರ್ಜಿ ವಸತಿ ಶಾಲೆಗಳ ಪ್ರವೇಶ ಪರೀಕ್ಷೆಯಲ್ಲಿ ಕೇಳಿರುವಂತಹ ಪ್ರಶ್ನೆಗಳು ಆಗಿರುತ್ತವೆ.